ಕೈ ತೆಗಿ ಸ್ವಾಮಿ.
ತಾಲೂಕಿನ ಸಮಸ್ತ ಜನರಲ್ಲಿ ಕೇಳ್ಕೊಳೋದೇನೆಂದರೆ, ಮಾನ್ಯ ಹೈಕೋರ್ಟ್, ಮಾನ್ಯ ಲೋಕಾಯುಕ್ತ ಇಬ್ಬರೂ ಈಗ ನಮಗೆ ಕೆರೆ ಒತ್ತುವರಿ ತೆರವುಗೊಳಿಸೋದಕ್ಕೆ, ಕೆರೆ ಅಳತೆ ಮಾಡೋದಕ್ಕೆ ಮತ್ತು ಕೆರೆ ಸಂರಕ್ಷಣಾ ಬಗ್ಗೆ ನಿರ್ದಿಷ್ಟವಾದ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾವು ಡೈಲಿ ಬೇಸ್ ಮೇಲೆ ಕೆರೆ ಒತ್ತುವರಿ ತೆರವುಗೊಳಿಸ್ತಾ ಇದ್ದೀವಿ. ದಯವಿಟ್ಟು ನಾವು ಈ ಮೊದಲೇ ಹೇಳಿದ್ದೆ ನಾನು ಸಾಕಷ್ಟು ಬಾರಿ, ಕೆರೆಯಲ್ಲಿ ಬೆಳೆ ಇಡಬೇಡಿ, ತೆರವುಗೊಳಿಸೋಕೆ ಬಂದಾಗ ತಡೆ ಮಾಡಬೇಡಿ ಅಂತ. ನಿಮಗೆಲ್ಲರೂ ಕೇಳ್ಕೊಳ್ತಾ ಇರೋ ಒಂದೇ ವಿಷಯ ಏನಂದರೆ, ದಯವಿಟ್ಟು ಕೆರೆ ಒತ್ತುವರಿಗೆ PDOs, RIs, VS ಮತ್ತು ಸರ್ವೇಯರ್ಸ್ ಬಂದಾಗ ಅವರ ಸರ್ಕಾರಿ ಕಾರ್ಯ ಕೆಲಸಕ್ಕೆ ಬಂದಿರ್ತಾರೆ, ಅವ್ರನ್ನ ತಡೆ ಮಾಡಬೇಡಿ. ಅದು ಕ್ರಿಮಿನಲ್ ಕೇಸ್ ನಿಮ್ಮ ಮೇಲೆ ಹಾಕೋದಕ್ಕೆ ಅವಕಾಶ ಮಾಡಿಕೊಟ್ಟಂಗಾಗುತ್ತೆ ಒಂದು. ಎರಡನೇದು, ಕೆರೆ ಊರಿನಲ್ಲಿ ನೀವು ಬೆಳೆ ಬೆಳೆದಿದ್ರೆ ಅದನ್ನು ಈಗ ಇವ್ರು ತೆರವುಗೊಳಿಸೋ ಟೈಮಲ್ಲಿ ನೀವು ಅದನ್ನ ಮುಂಚೆನೇ ತೆರವು ಏನಾದರೂ ಕಟಾವು ಮಾಡ್ಕೊಂಡಿದ್ರೆ ಏನು ಪರವಾಗಿಲ್ಲ. ಆದರೆ ತೆರವುಗೊಳಿಸೋ ಟೈಮಲ್ಲಿ ಯಾವುದೇ ವಿಷಯ ಯಾವುದೇ ಕಾರಣ ನೀಡಿ ತಡೆ ಮಾಡಿದ್ರೆ ಒನ್ಸ್ ಅಗೇನ್ ಕ್ರಿಮಿನಲ್ ಕೇಸ್ ಬೀಳುತ್ತೆ. ಯಾರೂ ನೀವು ಈ ಪ್ರೋಸೆಸ್ನ ಅಡ್ಡ ಮಾಡಬೇಡಿ. ಯಾಕಂದರೆ ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದು ಇಮಿಡಿಯೇಟ್ ನಾವು ಪ್ರತಿ 15 ದಿವಸಕ್ಕೆ ರಿಪೋರ್ಟ್ ಕೊಡಬೇಕಾಗಿರುತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಹೆಚ್ಚುವರಿಯಾಗಿ ಕಾಳಜಿ ವಹಿಸಿರ್ತಾರೆ. ನಾವು ಮೊದಲಿಂದನೂ ಹೇಳ್ತಾ ಇದ್ವಿ, ಬೇರೆ ಎಲ್ಲ ಈವನ್ ಗೋಮಾಳದಲ್ಲೆಲ್ಲ ಬೆಳೆದಿದ್ದಾಗ ನಾವು ಅಟ್ಲೀಸ್ಟ್ ಒಂದು ಟೈಮ್ ಕೊಟ್ಟು ನಿಮಗೆ ಗೋಮಾಳದಲ್ಲಿ ಅನಧಿಕೃತವಾಗಿ ಇದಾದಾಗ, ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆದಾಗ ನಾವು ಟೈಮ್ ಕೊಟ್ಟು ತೆರವುಗೊಳಿಸೋದಕ್ಕೆ ನಮ್ಗೆ ಅವಕಾಶ ಇರುತ್ತೆ. ಆದರೆ ಇಲ್ಲಿ ನಮಗೆ ಆ ಥರದ್ದು ಯಾವುದೇ ಅವಕಾಶ ಇರಲ್ಲ. ಯಾಕೆಂದರೆ ಇದು ಸಂಪೂರ್ಣವಾಗಿ ಇಲ್ಲೀಗಲ್ ಪ್ರೋಸೆಸ್ ಆಗಿರುತ್ತೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀವಿ.
ಸರ್, ಈಗ ಕೆರೆಗಳಲ್ಲಿ ಕೊಳವೆ ಬಾವಿ
ಮಾಡಿಸ್ಕೊಂಡು ಆ ಕೊಳವೆ ಬಾವಿನ ನಾವು ಸಂಬಂಧಿತ ಗ್ರಾಮ ಪಂಚಾಯತಿಗಳಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಅದನ್ನು ಕುಡಿಯುವ ನೀರಿನ ಯೋಜನೆಗೆ ಬಳಸ್ಕೊಬೋದಾಗಿರುತ್ತೆ with the permission of CEO ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು.
ಸರ್, ಇದು ವಶಪಡಿಸ್ಕೊಂಡಾದ್ಮೇಲೆ
40ಕ್ಕೂ ಹೆಚ್ಚು ಕೆರೆಗಳು ನಮಗೆ ಮೈನರ್ ಇರಿಗೇಷನ್ನು ಮತ್ತು ಪಂಚಾಯತಿ ZP ಕೆರೆ, ZP ವಶದಲ್ಲಿರೋ ಕೆರೆಗಳು, ಅಂದರೆ ಅವರ ಉಸ್ತುವಾರಿನಲ್ಲಿರೋ ಕೆರೆಗಳು 448, 440 ಪ್ಲಸ್ ಇದೆ. ಹಾಗೇನೆ ಚಿಕ್ಕ ಪುಟ್ಟ ಕುಂಟೆಗಳನ್ನ ಏನು ಕೆರೆಗಳು ಅಂತ ಗುರುತಿಸಿದ್ದಾರೆ, ಅದು ಕಂದಾಯ ಇದರಲ್ಲಿ ಇಲಾಖೆ ಅಡಿ ಬರುತ್ತೆ. ಅವನು ಸೇರಿಸ್ಕೊಂಡ್ರೆ 600ಕ್ಕೆ ಹೆಚ್ಚು ಕೆರೆಗಳಿದೆ. ಅವನ್ನೆಲ್ಲ ನಾವು
ಒಂದೊಂದು ತಾಲೂಕಿನಲ್ಲಿ 600 ಕೆರೆಗಳಿದೆ ಸರ್.
ಅದೇ ನಾನು ಹೇಳಿದ್ನಲ್ಲ, ಕುಂಟೆಗಳು ಇವನ್ನೆಲ್ಲ ಗುರುತಿಸಿರೋದನ್ನ ತಗೊಂಡ್ರೆ ಸಣ್ಣ ಪುಟ್ಟ ಅದನ್ನು ಕೆರೆಗಳು ಅಂತ ಏನು ಕನ್ವರ್ಟ್ ಮಾಡ್ಕೊಂಡಿದ್ದಾರೆ.
ಸರ್, ಪಕ್ಕ ಕೆರೆಗಳು.
ಅಲ್ಲಲ್ಲ, ಪಕ್ಕ ಕೆರೆಗಳಂತಲ್ಲ, ನಾವು ಇದನ್ನ ಏನು ಇವರು ಕೆರೆಗಳು ಅಂತ ಮಾರ್ಕ್ ಮಾಡಿದ್ದಾರೆ, ನೀರಿನ ವಾಟರ್ ಬಾಡೀಸ್ ಅಂತ ಮಾರ್ಕ್ ಮಾಡಿ ಅದನ್ನು ಕೆರೆಗಳಾಗಿ ಸರ್ವೆ ಡಿಪಾರ್ಟ್ಮೆಂಟ್ ಅವರು ಏನು ಮಾರ್ಕ್ ಮಾಡಿದ್ದಾರೆ, ಅದ್ರ ಪ್ರಕಾರ 600ಕ್ಕೂ ಹೆಚ್ಚು ಕೆರೆಗಳಿದೆ. ಅವೆಲ್ಲ ಚಿಕ್ಕ ಚಿಕ್ಕವಿದೆ. ಸುಮಾರು 200ಕ್ಕೆ ಜಾಸ್ತಿ ಕೆರೆಗಳು ಚಿಕ್ಕ ಚಿಕ್ಕದಿದೆ. ಅವನ್ನು ಕೂಡ ನಾವು
ಸರ್, ಇದು ಸರ್, 200 ಕೆರೆಗಳು ತೆರವು ಮಾಡಿರ್ತಕ್ಕಂಥದ್ದಕ್ಕೆ ಅದಕ್ಕೆ ಬೌಂಡ್ರಿ ಫಿಕ್ಸ್ ಆಗಿದೆಯಾ?
ಎಲ್ಲ ಬೌಂಡ್ರಿ ಫಿಕ್ಸ್ ಆಗಿದೆ. ಅದಕ್ಕೆ ಬೋರ್ಡ್ಸ್ ಹಾಕೊಂಡು ಬರ್ತಾ ಇದ್ದೀವಿ ನಾವು.
ಹಾಂ ಹಾಂ ವಿಸ್ತೀರ್ಣ.
ಈ ಥರದ್ದು ಇದು ಈ ಥರ ಕೆರೆ ಇರುತ್ತೆ, ಎಕ್ಸ್ಟೆಂಟ್ ವಿಸ್ತೀರ್ಣ ಪ್ರತಿಯೊಂದನ್ನು ನಾವು ಈಗಾಗಲೇ ಸಾಮಾಜಿಕ ಅರಣ್ಯ ಇಲಾಖೆಗೆ ಬರೆದಿದ್ದೀವಿ.
ಹ್ಞೂ
ಬಯೋ ಫೆನ್ಸಿಂಗ್ ಮಾಡೋದು ಕೂಡ ಅವ್ರನ್ನ ಕೇಳ್ಕೊಂಡಿದ್ದೀವಿ. ಅವರ ಸಹಕಾರದೊಂದಿಗೆ ನಾವು ಬಯೋ ಫೆನ್ಸಿಂಗ್ ಕೂಡ ಮಾಡಿ ಮತ್ತೆ ಒತ್ತುವರಿ ಆಗದಿರಂಗೆ ತಡಿಬೇಕು.
ಹ್ಞೂ
ಸೊ ಈಗ ಆಲ್ರೆಡಿ ಅವರು ಅನೇಕ ಗಿಡಗಳನ್ನ ಬೆಳೆಸ್ತಾ ಇದ್ದಾರೆ ಅನ್ನೋದು ಮಾಹಿತಿ ಇದೆ ನಮಗೆ.
ಹ್ಞೂ
ಆ ಗಿಡಗಳನ್ನ ನಾವು ತಗೊಂಡ್ಬಂದು ಅವರ ಸಹಕಾರದಲ್ಲಿ ಏನು NMRG ಪ್ರೋಗ್ರಾಮಲ್ಲಿ ನಾವು ಬಯೋ ಫೆನ್ಸಿಂಗ್
ಅರಣ್ಯ ಫೆನ್ಸಿಂಗ್ ಸಾಮಾಜಿಕ ಅರಣ್ಯನ.
ಸಾಮಾಜಿಕ ಅರಣ್ಯ ಇಲಾಖೆ.